ತಾಯಿಗೋಸ್ಕರ, ವಿಶೇಷವಾಗಿ ತನ್ನ ತಾಯಿಗೋಸ್ಕರ ಮಾತು ಬಾರದ ತನ್ನ ತಾಯಿಗೆ ಮಾತು ಬರೆಸಬೇಕು ಅನ್ನುವಂತಹ ಒಂದು ಮಹದಾಸೆ ಇಟ್ಕೊಂಡು ತನ್ನ ಅಕ್ಕನ ಮೇಲೆ ತುಂಬ ನಂಬಿಕೆ ಇಟ್ಟು ಬದುಕ್ತಾ ಇರುವಂತಹ ಒಂದು ಮುಗ್ಧ ಹುಡುಗಿ Gauriಯ ಒಂದು ಕತೆ ಹೇಳುವಂತಹ ಧಾರಾವಾಹಿ ಇದು. ನಂತರದಲ್ಲಿ ಅವಳು ತಾನು ಇರುವಂತಹ ಹಳ್ಳಿಯನ್ನು ಬಿಟ್ಟು ತನ್ನ ಅಕ್ಕನನ್ನು ಬಂದು ಸೇರುವ ಸಂದರ್ಭದಲ್ಲಿ ಏನೇನೆಲ್ಲ ಆಗತ್ತೆ ಅನ್ನೋದು ಈ ಕಥೆಯ ಪ್ರಯಾಣ ಆಗಿರುತ್ತೆ. ಈ ಧಾರಾವಾಹಿಯನ್ನು ನಮ್ಮ ಮಹೇಶ್ ರಾವ್ ಮತ್ತು ಪ್ರಕಾಶ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಅವರು ಈಗಾಗಲೇ ಅಮೃತಧಾರೆ ಧಾರಾವಾಹಿಯ ಮೂಲಕ ಇಡೀ ಕರ್ನಾಟಕದಲ್ಲಿ ಜನರನ್ನು ರಂಜಿಸ್ತಾ ಇದ್ದಾರೆ. ಅದು ಅಮೃತಧಾರೆ ಅನ್ನುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ನಮ್ಮ ಇಡೀ ದೇಶದಲ್ಲಿ ಒಂದು ತನ್ನ ಮೇಕಿಂಗ್ ಕ್ವಾಲಿಟಿಯಿಂದ, ಅಫ್ಕೋರ್ಸ್ ರಾಜೇಶ್ ನಟರಂಗ ಅವರು, ಛಾಯಾ ಸಿಂಗ್ ಅವರಂತಹ ಘಟಾನುಘಟಿಗಳಿದ್ದಾರೆ, ಅಭಿನಯದ ಬಗ್ಗೆ ಎರಡು ಮಾತೇ ಇಲ್ಲ. ಇವತ್ತಿಗೂ ಕೂಡ ಗುರುತಿಸ್ಕೊಂಡಿರುವಂಥ ಧಾರಾವಾಹಿ. ಒಂದನೇ ಎಪಿಸೋಡಲ್ಲಿ ಯಾವ ಮಟ್ಟದ ಮೇಕಿಂಗನ್ನು ಅವ್ರು ಮಾಡಿದ್ರು, ಇವತ್ತು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಮತ್ತು ZEE5ನಲ್ಲಿ ಅದು ಯಾವತ್ತಿಗೂ ಕೂಡ ನಂಬರ್ 1 ಧಾರಾವಾಹಿಯಾಗಿರುತ್ತೆ, ಅಂದರೆ ನಂಬರ್ 1 ಕಾರ್ಯಕ್ರಮವಾಗಿರುತ್ತೆ, ಧಾರಾವಾಹಿ ಮಾತ್ರ ಅಲ್ಲ, ಅದು ಎಲ್ಲ ವರ್ಗದ ಪ್ರೇಕ್ಷಕರಿಗೆ ಇಷ್ಟವಾಗಿರುವ ಧಾರಾವಾಹಿ. ಸೊ ದಯವಿಟ್ಟು ಮಹೇಶ್ ಮತ್ತು ಪ್ರಕಾಶ್ ಅವರು ಬರಬೇಕು. ಹಾಗೆಯೇ ಈ ಧಾರಾವಾಹಿಯ ಮುಖ್ಯ ಪಾತ್ರವನ್ನು ನಿರ್ವಹಿಸ್ತಾ ಇರುವಂತಹ ಕಾವ್ಯ ಮತ್ತು ಸುಷ್ಮಿತ್ ಜೈನ್ ಅವರು ಕೂಡ ಬರಬೇಕು. ನಾನು ಆಗಲೇ ಹೇಳ್ತಾ ಇದ್ದೆ, ಪ್ರತಿಭೆಗಳಿಗೆ ವೇದಿಕೆ ಒದಗಿಸಿಕೊಡುವಂತಹ ಒಂದು ಅವ್ರನ್ನ ಬೆಂಬಲಿಸುವಂತಹ ಒಂದು ವಿಷಯದ ಬಗ್ಗೆ. ಆಗಲೇ ಬಂದ ನಮ್ಮ ಶೌರ್ಯ ಇರ್ಬೋದು, ಸುಷ್ಮಿತ್ ಜೈನ್ ಇರ್ಬೋದು, ಇವರೆಲ್ಲ ನಮ್ಮ ಬೇರೆ ಧಾರಾವಾಹಿಗಳಲ್ಲಿ ಒಂದು ಪೋಷಕ ಪಾತ್ರದಲ್ಲಿ ಅಥವಾ ಇನ್ನೊಂದು ಪಾತ್ರದಲ್ಲಿ ಬಂದು ತಮ್ಮ ಅಭಿನಯದಿಂದಲೇ ಗುರುತಿಸಿಕೊಂಡು ಇವತ್ತು ಇವರು ಅಣ್ಣಯ್ಯ ಧಾರಾವಾಹಿಯಲ್ಲಿ ಜಿಮ್ಸಿನ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿದ್ದಾರೆ ಅವರು ಆಲ್ರೆಡಿ. ಸೊ ಇಲ್ಲಿ ಅವರು ಏನು ನಾಯಕನ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಮಹೇಶ್ ಸರ್.
ನಮಸ್ಕಾರ ಎಲ್ರಿಗೂ. ಅವಕಾಶ ಕೊಟ್ಟಂಥ ರಾಘವೇಂದ್ರ ಸ್ವಾಮಿಗಳಿಗೆ, ರಾಘು ಸರ್ಗೆ ತುಂಬ ತುಂಬ ಧನ್ಯವಾದ. ಯೂಶಲಿ ಏನಾಗುತ್ತಂದರೆ, ಏನೇ ಮಾಡೋವಾಗಲೂ ಎಲ್ಲೇ ಮಾಡಿದ್ರು ಪ್ರೋಗ್ರಾಮ್ಸು ಅದೊಂದು ಪ್ರೋಗ್ರಾಮ್ ಆಗಿರುತ್ತೆ. ಬಟ್ ಝೀಯಲ್ಲಿ ಮಾತ್ರ ಎಲ್ಲ ಪ್ರೋಗ್ರಾಮಿಂದ ಒಂದು ಝೀಲ್ ಇರುತ್ತೆ. ಅದಕ್ಕೆ ಕಾರಣ ಆಗಿರೋದು ಇಲ್ಲಿರುವಂಥ ಈ ಫಿಕ್ಷನ್ ಟೀಮ್ ಮತ್ತು ಅದರ ಲೀಡರ್ಶಿಪ್, ರಾಘು ಸರ್ ಆಗಲಿ, ಸಿಜು ಸರ್ ಆಗಲಿ, ದೀಪಕ್ ಸರ್ ಆಗಲಿ, ಬಾಸ್ಕಿ ಸರ್. ಸೊ ಇದು ಕೂಡ ಝೀ ಕನ್ನಡದಲ್ಲಿ ಬರಬೇಕಾದ್ದು. ಸೊ ಯೂಶಲಿ ಏನು ಮಾಡ್ತಾರೆ ಅಂದರೆ, ಹೊಸ ಚಾನಲ್ ಅಂದರೆ ಸ್ವಲ್ಪ ವೀಕ್ ಆಗಿರೋ ಪ್ರೋಗ್ರಾಮ್ಸ್ ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಇದರಲ್ಲಿ ಏನಂದರೆ, ಝೀ ಕನ್ನಡಕ್ಕಿಂತ ಬೆಸ್ಟ್ ಆಗಿರೋ ಕಥೆಗಳನ್ನು ಮತ್ತು ಇನ್ನೂ ಪವರ್ಫುಲ್ ಆಗಿರುವಂಥ ನರೇಷನ್ ಸ್ಟೈಲ್ನ ಅಡಾಪ್ಟ್ ಮಾಡಿದ್ದಾರೆ. ಇದು ಟಾಪ್ 3ಲಿ ಬೇಗ ಬಂದ್ಬಿಡುತ್ತೆ ಅಂತ ನನ್ನ ಅನಿಸಿಕೆ. ನಿಮ್ಮೆಲ್ಲರ ಸಪೋರ್ಟ್ ಮತ್ತು ಆ ಹಾರೈಕೆಗಳು ಇದಕ್ಕೆ ಬೇಕು. ಆ್ಯಂಡ್ ಇದರಲ್ಲಿ ಮೇನ್ ಲೀಡಾಗಿ ಮಾಡ್ತಿರೋದು ಹೀರೋಯಿನ್ ಕಾವ್ಯ ಅವರು ಮತ್ತು ಸುಷ್ಮಿತ್ ಜೈನ್. ಸೊ ಇವರಿಬ್ಬರ ಪಾತ್ರ ಮನೆ ಮನೆ ಮಾತಾಗುತ್ತೆ ಅನ್ನೋದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಿಮ್ಮೆಲ್ಲರ ಹಾರೈಕೆಗಳು ಮತ್ತು ಆಶೀರ್ವಾದ, ಸಪೋರ್ಟ್ ಬೇಕೇ ಬೇಕು. Thank you so much.
Promo ನೋಡ್ಬಿಡೋಣ, ಆಮೇಲೆ ಕಾವ್ಯ ಅವ್ರು ಮಾತಾಡ್ತಾರೆ.
ನಮಸ್ಕಾರ. ಮೊದಲನೇದಾಗಿ ಸುಧಿ ಸರ್ಗೆ thanks ಹೇಳ್ತೀನಿ. ಅವ್ರು ನನ್ನ ಕರೆಸಿ ಮಾತಾಡಿದಾಗ ಫಸ್ಟ್ ಹೇಳಿದ್ದು ಆ್ಯಂಡ್ ಒಂದು ತುಂಬ ಚೆನ್ನಾಗಿರುವಂಥ ಪಾತ್ರ ಇರುತ್ತೆ ಆ್ಯಂಡ್ ಇದರಲ್ಲಿ ಮೊದಲನೇದಾಗಿ ಹೀರೋಯಿನ್ ಅಳೋದಿರಲ್ಲ ಅಂತ ಹೇಳಿದ ತಕ್ಷಣ I said yes. And Mahesh ಸರ್ಗೂ thank you so much. And ಇದು ಮುಂಚೆನೂ ನಾವು ವರ್ಕ್ ಮಾಡಿದ್ದೀವಿ. And Prakash sir, thank you. And ಇದು ಒಂದು ಒಳ್ಳೆ ಮುಗ್ಧ ಹುಡುಗಿ ಪಾತ್ರ ಅಂತಲೇ ಹೇಳ್ಬೋದು. ತನ್ನ ಫ್ಯಾಮಿಲಿ ತನ್ನವರು ಅಂದರೆ ತುಂಬ ಅಷ್ಟೇ ಏನು ಪ್ರೀತಿ ಕೊಟ್ಟು ನೋಡ್ಕೋತಾಳೆ. ಆ್ಯಂಡ್ ಕಥೆಲಿರೋ ಹಾಗೆ ಅಮ್ಮಂಗೆ ಮಾತು ಬರಲ್ಲ. ಆ್ಯಂಡ್ ಅಕ್ಕ ಅಂದರೆ ಅಷ್ಟೇ ಪ್ರೀತಿ, ಅಕ್ಕನ ಬಗ್ಗೆ ಮೊದಲು ಸ್ಟ್ಯಾಂಡ್ ತಗೋತಾಳೆ, ಅಕ್ಕ ಏನು ತಪ್ಪು ಮಾಡೋದೇ ಇಲ್ಲ ಅನ್ನೋ ಥರ ತುಂಬ ನಂಬ್ತಾಳೆ ಅವ್ರ ಅಕ್ಕನ. ಸೊ ಆ ಥರ ಒಂದು ಪಾತ್ರ. ಆ್ಯಂಡ್ ವೆರಿ ಸ್ಟ್ರಾಂಗ್ ಗರ್ಲ್, ಯಾವುದೇ ಒಂದು ಪ್ರಾಬ್ಲಮ್ ಬಂದರೂ ಅದನ್ನು ಫೇಸ್ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಆ್ಯಂಡ್ ಒಂದು ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡ್ತಿದ್ದೀನಿ. ಆ್ಯಂಡ್ ಯಾವುದೇ ಕಲಾವಿದ್ರಿಗೂ ಒಂದು ಸ್ಪೇಸ್ ಬೇಕು ಆ್ಯಕ್ಟಿಂಗ್ ಮಾಡಬೇಕಂದ್ರೆ, ಅಂದರೆ ಇದೇ ಥರ ಬೇಕು, ಹೀಗೆ ಬೇಕು. ಸೊ ನಮಗೂ ಇಂಪ್ರೂವೈಸ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಪೇಸ್ ಕೊಡ್ತಾರೆ. ಆ್ಯಂಡ್ ನನ್ನ ಡೈರೆಕ್ಟರ್ ಆಗಿರ್ಬೋದು, ಒಳ್ಳೆ ಟೀಮ್ ಸಿಕ್ಕಿದೆ, thank you. And ನನ್ನ ಕೋ ಸ್ಟಾರು ಅಷ್ಟೇ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ, thank you.
ನಾನು ಇದ್ದೀನಿ ಅಂತ ಗುರುತಿಸಿದ್ದೆ ನನ್ನ ಝೀ ಆ್ಯಕ್ಚುಲಿ. ಸೊ ಈಗ ಝೀ ಪವರ್ಗೆ ಬಂದಿದ್ದೀನಿ. ಇಲ್ಲಿ ಇನ್ನೊಂದಷ್ಟು ಹೆಸರುಗಳನ್ನ ತಂದು ಕೊಡುತ್ತೆ ಅಂತ ಖಂಡಿತವಾಗ್ಲೂ ಆ ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀನಿ. ಖಂಡಿತವಾಗ್ಲೂ ತಂದು ಕೊಟ್ಟೆ ಕೊಡುತ್ತೆ. Because ನನ್ನ ಹಣೆಯದಲ್ಲಿ ಮಾಡಬೇಕಾದ್ರೆ ಜಿಮ್ಸಿನ ಏನು ಮೆರೆಸಿದ್ರು ನೀವೆಲ್ಲ, ಸೊ ಇದನ್ನು ಮೀರಿ, ಸಾರಿ, ಅದನ್ನು ಮೀರಿ ಇದನ್ನು ಮೆರೆಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಹೋಪ್ಫುಲಿ ಕತೆ ಅವ್ರು ಆಲ್ರೆಡಿ ಹೇಳಿದ್ದಾರೆ, ಅದ್ರ ಬಗ್ಗೆ ನಾನು ಏನು ಹೆಚ್ಚಾಗಿ ಹೇಳಬೇಕಾಗಿಲ್ಲ. ಬಟ್ ನಮ್ಮ ಪ್ರೊಡ್ಯೂಸರ್ ಮಹೇಶ್ ಸರ್ಗೆ, ಪ್ರಕಾಶ್ ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಸಂತೋಷ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಒಂದು ಟೀಮ್ ವರ್ಕ್ ಆಗಿ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಆ ಸಪೋರ್ಟು ಖಂಡಿತವಾಗ್ಲೂ ಸೀರಿಯಲ್ ಟೆಲಿಕಾಸ್ಟ್ ಆದಾಗ ನೀವು ನೋಡ್ತೀರಾ, ದೊಡ್ಡ ಮಟ್ಟದಲ್ಲಿ ಇದು ಹೆಸರು ತಂದು ಕೊಡುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
Thank you, thank you Mahesh sir, Prakash sir. ಆಗಲೇ ಗಗನ ಬಗ್ಗೆ ಹೇಳ್ತಾ ಇದ್ದೆ, ನಮ್ಮ ಒಂದು ಪ್ರೋಗ್ರಾಮಲ್ಲಿ ಚಪ್ಪಾಳೆ ಹೊಡೆಯಕ್ಕೆ ಬಂದಿರೋ ಹುಡುಗಿ ಇವತ್ತು ಇಲ್ಲಿ ಬಂದು ನಿಂತಿದ್ದಾಳೆ ಅಂತ. ಪ್ರಕಾಶ್ ಅವ್ರ ಬಗ್ಗೆನೂ ಹೇಳಬೇಕು. ಅವರು 5-6-7 ವರ್ಷದ ಹಿಂದೆ ನಮ್ಗೆ ಅದು ಲೇಟಾಗಿ ಗೊತ್ತಾಯ್ತು. ನಮ್ಮದು ಕುಟುಂಬ ಅವಾರ್ಡ್ಸ್ ಅಥವಾ ಈ ಥರ ಯಾವುದೇ ಈವೆಂಟ್ ನಡೆದ್ರೆ ಯಾರ ಮೂಲಕನೂ ಪಾಸ್ ತಗೊಂಡು ಬಂದು ಕೂತ್ಕೊಂಡು ನೋಡಿ ಚಪ್ಪಾಳೆ ಹೊಡೆದು ಹೋಗ್ತಾ ಇದ್ರು. ಅಲ್ಲಿ ಯಾರಿಗೋ ಬಂದು ಚೆನ್ನಾಗಿತ್ತು ಹಿಂಗೆಲ್ಲ ಹೇಳ್ತಾ ಇದ್ರು. ಅವರು ಜೀ ಕನ್ನಡ ಅಂದ್ರೆ ಹುಚ್ಚು ಅಭಿಮಾನಿ. ಅವರು 6 ಗಂಟೆಯಿಂದ ಹಿಡಿದು 10:30 ತನಕ ಅವರು ಅವ್ರ ಫ್ಯಾಮಿಲಿ ಎಲ್ಲ. ಆಮೇಲೆ ಮಹೇಶ್ ಅವ್ರ ಮೂಲಕ ಇವ್ರು ಹಿಂಗೆ ಅಂತ ಪರಿಚಯ ಆಗಿ ಆಮೇಲೆ ನೆಕ್ಸ್ಟ್ ಇವತ್ತು ನಿರ್ಮಾಪಕರಾಗಿ ನಮ್ಮ ಜೊತೆ ನಿಂತಿದ್ದಾರೆ ಅವರು. ಅವರು ಅಮೃತಧಾರೆಗೂ ಕೂಡ, ಯಾಕಂದ್ರೆ ಅಮೃತಧಾರೆ ಅಂತ ಧಾರಾವಾಹಿ ಮಾಡಬೇಕಾದ್ರೆ ಒಬ್ಬ ಪ್ರೊಡ್ಯೂಸರ್ಗೆ ಹಣದಕ್ಕಿಂತ ಹೆಚ್ಚಾಗಿ ಒಂದು ವಿಚಿತ್ರವಾದ ಹುಚ್ಚುತನ ಬೇಕಾಗತ್ತೆ. ಅಂದ್ರೆ ಆ ಧಾರಾವಾಹಿಯ ನಿರ್ಮಾಣ ಆ ಒಂದು ಪ್ಯಾಷನ್ ಅನ್ನ ಬೇಡುತ್ತೆ. ಅದನ್ನ ಇಟ್ಕೊಂಡು ಬಹಳ ಕೂಲಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. Thank you Prakash sir.